ನನ್ನ ಪ್ರೀತಿಯ ವೀಕ್ಷಕರಿಗೆ ಗುರುಪೂರ್ಣಿಮೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ಫೋರ್ ಇಯರ್ಸಿಂದನೂ ವಾಕರ್ ಹಿಡ್ಕೊಂಡು ವಿತೌಟ್ ಸಪೋರ್ಟ್ ನಾನು ನಿಂತ್ಕೊಂಡು ಟ್ರೈ ಮಾಡ್ತಾನೆ ಇದ್ದೀನಿ ವಾಕ್ ಮಾಡಬೇಕು ಅಂತ. ಬಟ್ ಆಗ್ತಿಲ್ಲ. ಎಲ್ಲಿ ಏನು ಮಿಸ್ ಆಗ್ತಿದೆ ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಎಲ್ಲೋ ಸ್ಟ್ರಕ್ ಆಗಿದ್ದೀನ, ಇಲ್ಲ ಯಾರ ಮೈಂಡ್ ಸೆಟ್ಟಲ್ಲಿ ನಾನಿದ್ದೀನ, ಇಲ್ಲ ನನ್ನ ಮೈಂಡ್ ಸೆಟ್ಟಲ್ಲಿ ನಾನಿದ್ದೀನ ಅನ್ನೋ ಕನ್ಫ್ಯೂಷನ್ ಇನ್ನೂ ಇದೆ. ಬಟ್ ಹುಡುಕ್ತಾ ಇದ್ದೀನಿ, ಖಂಡಿತವಾಗ್ಲೂ ರಿವೀಲ್ ಮಾಡ್ತೀನಿ ಎಲ್ಲಿ ಸ್ಟ್ರಕ್ ಆಗಿದ್ದೀನಿ ಅಂತ. ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲದೆ ಆ ಕ್ಷಣ, ಆ ದಿನ ನನ್ನದೇ ಲೈಫ್, ನನ್ನದೇ ಜೀವನ, ನನ್ನದೇ ಲೋಕ, ನನ್ನದೇ ಪ್ರಪಂಚ ಅಂತ ಮೆರೆದಿದ್ದ ದಿನಗಳದು. ಬೈಕ್ ಅನ್ನೋ ಜೋಶ್, ಸ್ಪೀಡ್ ಅನ್ನೋ ಕ್ರೇಜ್, ನನ್ನದೇ ಈ ಪ್ರಪಂಚ, ನನ್ನದೇ ಈ ಕ್ಷಣ ಅನ್ನೋ ನನ್ನ ಯೋಚನೆಗೆ ಆಗಿದ್ದು ಒಂದೇ ಅವತ್ತು. ನನ್ನ ಎದೆ ಕೆಳಭಾಗದ ಸ್ವಾಧೀನನೇ ಕಳ್ಕೊಂಡೆ ಆ ಈ ಆಕ್ಸಿಡೆಂಟಿಂದ. ನನಗೆ ಆಕ್ಸಿಡೆಂಟ್ ಆದಮೇಲೆ ಅರ್ಥ ಆಗಿದ್ದು ಜೀವನ ಏನು, ಲೈಫ್ ಏನು, ನಾವು ಯಾವ ಥರ ಇದ್ದರೆ ಬದುಕಬೇಕು. ಒಂದೊಂದೇ ರಿವೀಲ್ ಆಯ್ತಾ ಬಂತು. ನಾನು ಚೆನ್ನಾಗಿದ್ದಾಗ ಏನೇನು ಮಾಡಿದ್ನೋ ಅದೆಲ್ಲ ನಾನು ಬೆಡ್ಡಲ್ಲಿ ಬೆಡ್ ಮೇಲೆ ಮಲಗಿರ್ಬೇಕಾದ್ರೆ ಒಂದೊಂದೇ ರಿವೀಲ್ ಆಗ್ತಾಯಿತ್ತು. ಖಂಡಿತವಾಗ್ಲೂ ಆ ಹಳೆ ನೆನಪುಗಳ್ನ ಬಿಫೋರ್ ಆಕ್ಸಿಡೆಂಟ್ ನಾನು ಏನೇನು ಮಾಡಿದ್ನೋ ಅದು ಆಫ್ಟರ್ ಆಕ್ಸಿಡೆಂಟ್ ನಾನು ಅದ್ರ ಬಗ್ಗೆ ಫೀಲ್ ಮಾಡಿದ್ದೀನಿ, ಅದ್ರ ಬಗ್ಗೆ ನೆನೆಸಿದ್ದೀನಿ, ಅದ್ರ ಬಗ್ಗೆ ಸಫರು ಆಗಿದ್ದೀನಿ. ಆಗಲೇ ನನಗೆ ಅರ್ಥ ಆಗಿದ್ದು ಕಾಲಾಯಿ ತಸ್ಮೈ ನಮಃ. ನೀನೇನೇ ಕೆಟ್ಟದ್ದು ಮಾಡಿದ್ರು ಅಷ್ಟೇ, ನೀನೇನೇ ಒಳ್ಳೇದು ಮಾಡಿದ್ರು ಅಷ್ಟೇ, ಆ ಪ್ರತಿಫಲ ಖಂಡಿತವಾಗ್ಲೂ ನೀನು ಮುಂದಕ್ಕೆ ಅನುಭವಿಸೇ ಅನುಭವಿಸ್. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ಥರ. ನಾನು ಹೇಳೋದು ನಿಮ್ಗಿಷ್ಟೇ, ಆಗಲ್ಲ ಅಂತ ದಯವಿಟ್ಟು ಕೂತ್ಕೋಬೇಡಿ, ಖಂಡಿತವಾಗ್ಲೂ ಆಗುತ್ತೆ. ಮನ್ಸು ಮಾಡಿ ಖಂಡಿತವಾಗ್ಲೂ ಆಗುತ್ತೆ. ಆಗಾಗ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಒಂದಷ್ಟು ಜನ ಬರ್ತಾರೆ, ಒಂದಷ್ಟು ಜನ ಹೋಗ್ತಾರೆ. ನಾವು ನಮ್ಮ ಎದುರುಗಡೆ ಪಾಸಿಟಿವ್ ನಡೀತಾ ಇರ್ತೈತೆ, ನೆಗೆಟಿವ್ ನಡೀತಾ ಇರ್ತೈತೆ. ನಮ್ಗೆ ಯಾವ್ದು ಒಳ್ಳೇದು ಆಪ್ಷನ್ ನಮ್ಮಲ್ಲೇ ಇರುತ್ತೆ. ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ಸಾವಿರ ಜನ ಸಾವಿರ ಅನ್ಕೊಳ್ಳಿ, don't care. Okay, ಯಾವುದ್ರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡಿ. ನೀವು ಮಾಡೋ ಕೆಲ್ಸದ ಮೇಲೆ ಗಮನ ಕೊಡಿ, ನಿಮ್ಮ ಗುರಿ ನಿಮ್ಮ ಮುಂದೆ ಇರಲಿ.
ನಾನು ಯಾವಾಗಲೂ ಒಬ್ಬರನ್ನ ನೆನೆಸ್ಕೊತಾ ಇರ್ತೀನಿ. ಅವ್ರು ಯಾರು ಅಂದರೆ, ನನ್ಗೆ ಆಕ್ಸಿಡೆಂಟ್ ಆದಮೇಲೆ ಏನು ಮಾಡಬೇಕು ಅಂತ ಗೊತ್ತಿಲ್ದಿರನೇ ಇನ್ನೇನು ಸಾಯಬೇಕು, ಸತ್ತೋಗ್ಬೇಕು, ಈ ಲೈಫ್ ಬೇಡ ಅನ್ನೋ ಸ್ಟೇಜಲ್ಲಿ ನಾನಿದ್ದಾಗ, ಬಾ ನಿನಗೊಂದು ಲೈಫ್ ಇದೆ, ಈ ಥರ ಒಂದು ಜೀವನ ಇದೆ, ನಾನು ಹೇಳ್ದಂಗೆ ಕೇಳ್ತೀಯಾ ಅಂತ ನನ್ನ ಕರ್ಕೊಬಂದು ಒಂದು ಕೆಲಸ ಕೊಟ್ಟು ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಒಂದು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀನಿ ಅಂದರೆ ಬದುಕ್ತಾ ಇದ್ದೀನಿ ಅನ್ನೋಕ್ಕೆ ಕಾರಣ ಒಬ್ಬರಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, my boss doctor C V Mohan ಅಂತ. ಅವರಿಂದ ನಾನು ಆ್ಯಕ್ಚುಲಿ ಆಕ್ಸಿಡೆಂಟ್ ಆದಮೇಲೆ ಅವರಿಂದ ನಾನು ಅವ್ರ ಋಣ ತುಂಬ ಇದೆ ತೀರ್ಸೋದು. ಆ್ಯಕ್ಚುಲಿ ಆಕ್ಸಿಡೆಂಟ್ ಆದಮೇಲೆ ಏನೇನೆಲ್ಲ ಆಯಿತು, ಆ ಪರಿಸ್ಥಿತಿ, ಆ ಸಿಚುವೇಶನ್, ಒಬ್ಬ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರೋನು ಯಾವ ಥರ ಎದುರಿಸ್ತಾನೆ, ಲೈಫ್ನ ಫೇಸ್ ಮಾಡ್ತಾನೆ ಅನ್ನೋದೇ ನನ್ನ ಕಾನ್ಸೆಪ್ಟು. ಖಂಡಿತವಾಗ್ಲೂ ಇನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ಆಕ್ಸಿಡೆಂಟ್ ಆದಮೇಲೆ ಏನೇನೆಲ್ಲ ಆಯಿತು, ನಾ ಯಾವ ಯಾವ ಥರ ನಾನು ಫೇಸ್ ಮಾಡಿದೆ, ಒಂದು ಜಾಗಕ್ಕೆ ಹೋದಾಗ ಯಾವ ಥರ ಚಾಲೆಂಜ್ ಮಾಡಿ ನಾನು ವಾಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೆ, ನನ್ನ ಬಾಡಿ ಸೆನ್ಸ್ ಯಾವ ಥರ ಎಲ್ಲ ಬಂತು, ಅದು ಬಂದಾದಮೇಲೆ ನನ್ನ ಲೈಫ್ಗೆ ಎಷ್ಟು ಜನ ಬಂದರು, ಎಷ್ಟು ಜನ ಹೋದರು. ಖಂಡಿತವಾಗ್ಲೂ ನೀನು ಹೇಗೆ ಇದ್ದರೂ ನಿನ್ನ ಬಗ್ಗೆ ಖಂಡಿತವಾಗ್ಲೂ ಮಾತಾಡ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಖಂಡಿತವಾಗ್ಲೂ ತಲೆ ಕೆಡಿಸ್ಕೋಬೇಡ.